ನಮಸ್ಕಾರ, ನಾನು ಪ್ರವೀಣ್ ಭಜರಂಗಿ ಅಂತ. ವೃತ್ತಿಯಲ್ಲಿ ನಾನು ಆಟೋ ಚಾಲಕ. ಸ್ನೇಹಿತರೆ, ಈಗೊಂದು ವಾಯ್ಸ್ ರೆಕಾರ್ಡ್ ಕೇಳಿಸ್ಕೊಂಡೆ. ಒಬ್ಬ ಪುಣ್ಯಾತ್ಮ ಹೇಳ್ತಾನೆ, ಒ- ಒಬ್ಬ ಆಟೋ ಚಾಲಕ ಲೋನ್ ತೊಗೊಂಡಿದ್ದಾನೆ, ಅವ್ನು ನಾಲ್ಕು ಸಾವಿರ ಕಟ್ಟಬೇಕಂತೆ, ಅದು ಕಟ್ಟಿಲ್ಲ. ಅದಕ್ಕೆ ಹೇಳ್ತಾನೆ, ನಾನು ಬ್ಯಾಡ್ರಳ್ಳಿ ಪೊಲೀಸ್ ಸ್ಟೇಷನಿಂದ ಮಾತಾಡ್ತಾ ಇರೋದು, ನಿನ್ನೆ ಒಬ್ಬ ಮಾಡಿ ಹೇಳಿದಾನಂತೆ, ನಾನು ಲಾಯರ್ ಮಾತಾಡ್ತಾ ಇರೋದು ಅಂತ. ನಾಲ್ಕು ಸಾವಿರಕ್ಕೆ ಲಾಯರು ಪೊಲೀಸ್ ಅವ್ರ ಹೆಸರುಗಳನ್ನೆಲ್ಲ ಯಾಕ್ರೆ ಹಾಳು ಮಾಡ್ತಾ ಇದ್ದೀರಾ? ಈ ಟಿ ವಿ ಎಸ್ ಕಂಪ್ನಿ, ಈ ಬಜಾಜ್ ಕಂಪ್ನಿಯವ್ರಿಗೆ ನಿಮ್ಗೇನು ಮಾನ ಮರ್ಯಾದೆ ಏನೂ ಇಲ್ವಾ? ನಾಲ್ಕು ಸಾವಿರ ತಗೊಂಡು ಓಡೋಗ್ಬಿಡ್ತಾರೇನ್ರಿ ಅವರು? ಆಟೋ ಚಾಲಕರ್ರಿ, ಇದ್ರು ಇಲ್ಲೇ ಇರೋದು, ಬಿದ್ರು ಇಲ್ಲೇ ಇರೋದು ನಾವು. ನೋಡು, ಇದೇ ಫಸ್ಟ್ ಆ್ಯಂಡ್ ಲಾಸ್ಟ್ ವಾರ್ನಿಂಗ್ ನಿಮಗೆ. ಮಾತುಗಳನ್ನ ವಾಪಸ್ ತಗೊಳ್ಳಿ, ಅಥವಾ ಈ ಕಂಪ್ನಿಯವ್ರಿಗೆ ಹೇಳ್ತಾ ಇರೋದು, ಪರಿಣಾಮ ನೆಟ್ಗಿರಲ್ಲ ಈ ಥರ ಎಲ್ಲ ಮಾತಾಡಿದ್ರೆ. ದಯಮಾಡಿ ನೀವು ಒಳ್ಳೆ ಯಾವನೋ ಯಾವನ್ ಯಾವನ್ಗೋ ಡೀಲಿಂಗ್ಗಳು ಕೊಡ್ತೀರಲ್ಲ ರಿಕವರಿ ಅವ್ರಿಗೆ, ಅಂಥವ್ರನ್ನ ಕರೆಕ್ಟಾಗಿರೋರ್ನ ಇಟ್ಕೊಳ್ಳಿ. ಇಲ್ಲ ಅಂದರೆ ಪರಿಣಾಮ ಸರೋಗಲ್ಲ. ನಾವು ಆಟೋ ಚಾಲಕರು ನುಗ್ಗಿದ್ರೆ ಟಿ ವಿ ಎಸ್ ಕಂಪ್ನಿನೂ ಇರಲ್ಲ, ಬಜಾಜ್ ಕಂಪ್ನಿನೂ ಇರಲ್ಲ. ಮಾತು ಕರೆಕ್ಟಾಗಿರ್ಬೇಕು, ಅರ್ಥ ಆಯ್ತಾ? ಅವರಮ್ಮ ಅವ್ರ ಅಕ್ಕನ ಎಲ್ಲಾರನ್ನೂ ಕರಿತೀರಾ ನಾಲ್ಕು ಸಾವಿರ ರೂಪಾಯಿಗೆ. ಕೋಟಿ ಕೋಟಿ ಹೊತ್ಕೊಂಡು ಹೋದವನ್ನೇನು ಅಳ್ಳಾಡ್ಸೋಕ್ಕಾಗ್ಲಿಲ್ಲ ನೀವು. ಮಾನ ಮರ್ಯಾದೆ ಇರಬೇಕು ಒಂಚೂರಾದ್ರೂ. ಥೂ, ನಿಮ್ಮ ಜನ್ಮಕ್ಕಷ್ಟು ಬೆಂಕಿ ಹಾಕ. ನಮ್ಮ ಮಾನ್ಯ ಗೃಹ ಮಂತ್ರಿಗಳಿಗೆ ಈ ಮೂಲಕ ಒಂದು ಮಾತು ಹೇಳಕ್ ಇಷ್ಟಪಡ್ತೀನಿ. ನೋಡಿ ಸ್ವಾಮಿ, ಪೊಲೀಸ್ ಅವ್ರನ್ನ ಮತ್ತೆ ಲಾಯರ್ಗಳನ್ನ ಬೇಕಾಬಿಟ್ಟಿಯಾಗಿ ಯೂಸ್ ಮಾಡ್ಕೋತಾವ್ರೆ. ಅದು ಅದಕ್ಕೆ ಒಂಚೂರು ಗಮನ ಕೊಡಬೇಕು ತಾವು. ಇದನ್ನ ಒಂಚೂರು ಗಮನದಲ್ಲಿಟ್ಕೊಂಡು ಇಂಥ ರೋಡಲ್ಲಿ ಓಡಾಡೋ ಬಿಕಾರಿಗಳಿಗೆ ಒಂಚೂರು ಬಾಯಿಗೆ ಬೀಗ ಹಾಕ್ಬೇಕು ಅಂತ ಈ ಮೂಲಕ ಕೇಳ್ಕೊತೀನಿ. ಧನ್ಯವಾದಗಳು.